ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ಸುಧಾಕರ್ಗೆ ಬಹಿರಂಗವಾಗಿ ಪ್ರಶ್ನೆ ನಾನು ಪಕ್ಷದ ಕಾರ್ಯಕರ್ತ ಸಾಮಾನ್ಯ ಕಾರ್ಯಕರ್ತರು ಪ್ರತಿದಿವಸ ಸ್ವಪಕ್ಷದ ವಿರುದ್ಧ ಮಾತಾಡೋಕ್ಕೂ ನನಗೂ ಮುಜರಾಗುತ್ತೆ ನಾನು ಈಗ ಹೇಳಿ ನಮ್ಮ ಕಾರ್ಯಕರ್ತರ ಮುಖಂಡ ಸಭೆಯಲ್ಲಿ ನಮ್ಮ ಹೋರಾಟ ಕಾಂಗ್ರೆಸ್ ವಿರುದ್ಧವಾಗಿರ್ಬೇಕು ನಮ್ಮ ಹೇಳಿಕೆಗಳು ಕಾಂಗ್ರೆಸ್ ವಿರುದ್ಧವಾಗಿರ್ಬೇಕು ದುರಂತ ಅಂದ್ರೆ ಸ್ವಪಕ್ಷ ವಿರುದ್ಧ ಒಂದು ದಿವಸ ಮಾತಾಡಿದರೆ ನಮ್ಮ ಕಾರ್ಯಕರ್ತರು ಮುಖಂಡರು ಸಂಘಟನೆ ನೋವಾಗುತ್ತೆ ಸನ್ಮಾನ್ಯ ಸುಧಾಕರ್ ಅನಿವಾರ್ಯವಾಗಿ ನಾನು ಬಹಿರಂಗವಾಗಿ ಪ್ರಶ್ನೆ ಕಳೆದ ಸನ್ಮಾನ್ಯ ಸುಧಾಕರ್ ಅವರೇ ಭಾರತೀಯ ಜನತಾ ಪಾರ್ಟಿಗೆ ಬರುವುದಕ್ಕಿಂತ ಮುಂಚೆ ನೀವು ಕಾಂಗ್ರೆಸ್ನಲ್ಲಿದ್ದೀವಿ ನೀವು ಸಚಿವ ಸ್ಥಾನಕ್ಕೆ ಅದಕ್ಕೆ ಕೊಡಲಿಲ್ಲ ನೀವು ಚೆನ್ನೈವರೆಗೆ ಹೋಗಿ ನಿಮ್ಮ ಡಿಮ್ಯಾಂಡ್ ಏನು ಬೇಡಿಕೆ ನಾನಿದ್ದೆ ನಿಮ್ಮ ಬೇಡಿಕೆಯನ್ನು ಪವರ್ ಮಿನಿಸ್ಟರ್ ಕೊಟ್ಟರೆ ಕೊಟ್ರಿ ಬರ್ತೀರಿ ಇಲ್ಲ ಅಂದರೆ ವಾಪಸ್ ಬರ್ಲಿಲ್ವಾ ನ್ಯಾಚುರ್ಗಲ್ ನಿಮಗೆ ಮತ್ತೆ ಅಲ್ಲಿ ನಿಮ್ಮನ್ನು ಯಾರು ಒಳ್ಳೆ ಬೋರ್ಡಿಗೂ ಮಾಡಲಿಲ್ಲ ನೀವು ಆಪರೇಷನ್ ಕಬಲ ಅಲ್ಲ ನಿಮಗೆ ಅಲ್ಲಿ ಅಪಮಾನ ಆಗಿತ್ತು ಅವಮಾನ ಆಗಿತ್ತು ಬಿಟ್ಟು ಬಂದ್ರಿ ಇವ್ರು ಹೇಳ್ತಾರೆ ನಿಮ್ಮಪ್ಪನ್ ಮುಖ್ಯಮಂತ್ರಿ ಮಾಡಕ್ಕು ಅಂತ ಮಿಸ್ಟರ್ ಸುಧಾಕರ್ ಎಚ್ಚರಿಕೆಯನ್ನು ಕೊಡ್ತಾ ಇದೀನಿ ಬಾಯಿ ಬಂದಂಗೆ ಬಗ್ಗೆ ವಿಜೇಂದ್ರ ಬಗ್ಗೆ ಮಾತಾಡಿ ಸಹಿಸಲು ವಿಜೇಂದ್ರ ಒಬ್ಬ ವ್ಯಕ್ತಿ ಅಲ್ಲ ರಾಜ್ಯದ ಅಧ್ಯಕ್ಷರು ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ ಇಲ್ಲಿ ಬಯಲು ಒಂದು ಸೀಟ್ ಗೆಲ್ಸಿ ಹಾಕತ್ತಿದ್ರೆ ಅಂತ ಸವಾಲ್ ಹಾಕಿದರೆ ಮಿಸ್ಟರ್ ಸುಧಾಕರ್ ಪ್ರದೀಪ್ ಈಶ್ವರ್ ರಾಜಕಾರಣದಲ್ಲಿ ಏನೂ ಇಲ್ಲ ಅವ್ರ ವಿರುದ್ಧ ಯಾಕೆ ಅತಿ ಹೆಚ್ಚಿನ ಎಷ್ಟು ಸಾವಿರ ಕೋಟಿ ಖರ್ಚು ಮಾಡಿರೋದು ಗೆಲ್ಲ ನಾವು ಸೋತಿದ್ದೀವಿ ಆದ್ರೆ ನಿಮ್ಮ ನಡವಳಿಕೆಗಳು ಒಬ್ಬ ಪ್ರದೀಪ್ ಈಶ್ವರದು ಸೋತ್ರಲ್ಲ ಹಂಗೆ ಹಂಗ ನೀವ್ಯಾ ಗೆಲ್ಸ್ಲಿಲ್ಲ ನೀವೇ ಸ್ವತಃ ಆಯ್ಕೆ ಆಯ್ಕೆ ಆಗ್ಲಿಲ್ಲ ಆ ಭಾಗದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಬೆಂಗಳೂರು ಗ್ರಾಮಾಂತರದಲ್ಲಿ ಎಷ್ಟು ಜನ ಶಾಸಕರು ನೀನ್ ದೊಡ್ಡ ಮನುಷ್ಯ ಜಿಲ್ಲಾ ಮಂತ್ರಿ ಆಗಿದ್ದಾರಪ್ಪ ಎಷ್ಟು ಜನ ಶಾಸಕರು ಗೆಲ್ಸಿದೆ ಹೆಚ್ಚರಿ ಕೆಲ್ಸಿದೀನಿ ಆಚೆಯ ಪಕ್ಕ ನಿನಗೆ ನೀನು ಒಬ್ಬ ಆರೋಗ್ಯ ಸಚಿವನಾಗಿದ್ದೆ ಮಿಸ್ಟರ್ ಸುಧಾಕರ್ ನಾನು ನಿನಗೆ ಬಹಿರಂಗ ಪ್ರಶ್ನೆ ಕೇಳ್ತೀನಿ ಅನಿವಾರ್ಯವಾಗಿ ಮಾತಾಡ್ತೀನಿ ಮಾತಾಡಬಾರ್ದು ಆರೋಗ್ಯ ಖಾತೆ ಬೇಕು ಮೆಡಿಕಲ್ ವೈದ್ಯಕೀಯ ಶಿಕ್ಷಣ ಖಾತೆ ಬೇಕು ಒಂದ್ಸಾರಿ ಖಾತೆಯನ್ನು ತಂದಾಗ ಮನೆಯಲ್ಲಿ ಒಂದ್ ರೀತಿ ಮುಲಿಸ್ಕೊಂಡು ಸಣ್ಣ ಮಕ್ಕಳಂತೆ ಒಳಗೆ ಉಳಿದುಕೊಂಡಿದ್ದೆಲ್ಲ ನಾನು ಎರಡೂ ಖಾತೆ ಬೇಡಿಕೆ ಬ್ಲಾಕ್ ಮೇಲ್ ರಾಜಕಾರಣಿ ನೀನು ನೀನು ಬ್ಲಾಕ್ ಮೇಲ್ ರಾಜಕಾರಣಿ ಆರೋಗ್ಯ ಸೇವಾ ಖಾತೆನೇ ಬೇಕು ವೈದ್ಯಕೀಯ ಶಿಕ್ಷಣದ ಖಾತೆ ಎರಡು ಬೇಕಂತೇಳಿ ಅದು ಹೆಂಗೆ ಇವರು ಸ್ವಾರ್ಥಕ್ಕೋಸ್ಕರ ಕಮರ್ಷಿಯಲ್ ಎರಡು ಖಾತೆ ಕೇಳಿದ್ದು ಈ ರಾಜ್ಯ ರಾಜ್ಯದ ಆರೋಗ್ಯ ಸಚಿವರಾಗಿ ಎಷ್ಟು ಜಿಲ್ಲೆಗೆ ಪ್ರವಾಸ ಮಾಡಿ ಮೀಟಿಂಗ್ ಮಾಡಿದಿರಿ ಮೆಡಿಕಲ್ ಎಜುಕೇಶನ್ ಎಷ್ಟು ಜಿಲ್ಲೆ ಭೇಟಿ ಕೊಡಿದಿರಿ ನೀನು ಬಂಡವಾಳ ಬಯಲು ಮಾಡ್ಬೇಕ ನೀನ್ ಎಂತ ಕಚಡ ರಾಜಕಾರಣಿ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ನಿನ್ನ ಯೋಗ್ಯತೆ ಪೂರ್ತಿ ಗೊತ್ತು ರಾಜ್ಯದ ಅಧ್ಯಕ್ಷ ಫೋನ್ ಸ್ವೀಕಾರ ಮಾಡಿಲ್ಲ ಅಂತ ಹೇಳ್ತಿಲ್ಲ ಭಾರತೀಯ ಜನತಾ ಪಾರ್ಟಿಯವರು ನೂರ ಐದು ಜನ ನಾವು ಗೆದ್ದಿದ್ವಿ ಈ ರಾಜ್ಯದ ಕಾರ್ಯಕರ್ತರು ಮುಖಂಡರು ಮತದಾರರು ಯಡಿಯೂರಪ್ಪ ಮುಖ್ಯಮಂತ್ರಿ ಆ ಬಗ್ಗೆ ಬೇರೆ ಬೇರೆ ತಪ್ಪುಗಳಿಂದ ಅವಕಾಶ ಸಿಗಲಿಲ್ಲ ಕೆಲವು ರಾಜೀನಾಮೆ ಕೊಟ್ಟರು ಬಂದರು ಬಿಜೆಪಿಗೆ ಬಂದ್ರು ಗೌರವಿಂದ ಎರಡು ಖಾತೆ ಬೇಕಂತ ಬಗ್ಗೆ ಶಾಸಕಾಂಗ ಸಭೆಯಲ್ಲಿ ಬಾರಿ ನಾನು ಪ್ರಶ್ನೆ ಬಗ್ಗೆ ಬಗ್ಗೆ ಹತ್ತಾರು ಬಾರಿ ಪ್ರಶ್ನೆ ನಾನು ಶಾಸಕರಿಗೆ ಎಷ್ಟು ಸಮಯವನ್ನು ಕೊಟ್ಟಿದ್ದೆ ಹೇಳ್ಬೇಕಲ್ಲ ನೀನು ಡೈಲಿ ತೆಗಿಬೇಕು ನಾನು ಪ್ರತಿ ದಿವಸ ಭಾರತೀಯ ಜನತಾ ಪಾರ್ಟಿಯ ಶಾಸಕರಿಗೆ ಇಷ್ಟು ಸಮಯವನ್ನು ಮೀಸಲಾಗಿಟ್ಟಿದ್ದೆ ಅಥವಾ ಪ್ರತಿಪಕ್ಷದ